ಪ್ರಥಮವಾಗಿ ವಿಘ್ನ ವಿನಾಶಕನನ್ನ ಸ್ಮರಿಸುತ್ತಾ ಸರ್ವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ಲಿಕ್ಕಿದ್ದೇನೆ. ಇವತ್ತು ಚೀಸೌ ಸಹನಾ ಹಾಗೂ ಭರತ್ ಅವರ ನಿಶ್ಚಿತಾರ್ಥ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಇಲ್ಲಿ ಕೂಡಿದ್ದೇವೆ. ಆ ವರ ಸಿದ್ಧಿವಿನಾಯಕನನ್ನ ನಾವೆಲ್ಲರೂ ಸ್ಮರಿಸುತ್ತಾ ಇದೀಗ ಹುಡುಗಿಯನ್ನ ಹಾಗೂ ಹುಡುಗನನ್ನ ಅವರ ಮನೆಯವರು ಸ್ಟೇಜ್ ಮುಂದೆ ಕರ್ಕೊಬರ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಮೊದಲನೇದಾಗಿ ಹುಡುಗಿಯವರು ಸಹನಾ ಶೆಟ್ಟಿ ಅವರನ್ನ ಅವರ ಮಾಮಿ ಹಾಗೂ ಮಾವ ಅವರು ಸ್ಟೇಜಿಗೆ ಕರ್ಕೊಬರ್ಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಹುಡುಗ ಭರತ್ ಶೆಟ್ಟಿ ಇವರ ಅಕ್ಕ ಮತ್ತು ಭಾವ ವರನನ್ನ ಸ್ಟೇಜಿಗೆ ಕರ್ಕೊಬರ್ಬೇಕಾಗಿ ಕಳಕಳಿಯ ವಿನಂತಿ. ನಿಮ್ಮೆಲ್ಲರ ಕರತಾಳದಿಂದ ಒಂದು ಪ್ರೋತ್ಸಾಹ ಬರಲಿ ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಹುಡುಗ ಮತ್ತು ಹುಡುಗಿಯ ಒಂದು ಸಂಕ್ಷಿಪ್ತ ವಿವರವನ್ನ ನಿಮ್ಮ ಮುಂದೆ ನಾನು ಇಡ್ಲಿಕ್ಕಿದ್ದೇನೆ. ಸಹನಾ ಶೆಟ್ಟಿ, ಶ್ರೀ ಸೀತಾರಾಮ ಶೆಟ್ಟಿ ಹೊಸಾಳ ಮತ್ತು ಶ್ರೀ ಲಲಿತಾ ಶೆಟ್ಟಿ ಉಪ್ಲಾಡಿ ಇವರ ಸುಪುತ್ರಿ ಹಾಗೂ ಉಪ್ಲಾಡಿ ಶೀನಪ್ಪ ಶೆಟ್ಟಿ ಹಾಗೂ ಮನ್ನೂರು ಶೀನಪ್ಪ ಶೆಟ್ಟಿ ಅವರ ಪೌತ್ರಿ. ಕಂಪ್ಯೂಟರ್ ಸೈನ್ಸ್ ಅನ್ನ ಓದಿ ವಿಪ್ರೋ ಕಂಪನಿಯಲ್ಲಿ ಈಗ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಹುಡುಗನ ಒಂದು ಪರಿಚಯಕ್ಕೆ ಬಂದರೆ ಭರತ್ ಶೆಟ್ಟಿ ಇವರು ಹೆಗ್ಗುಂಜೆ ನಡುಬೆಟ್ಟು ಹಳೆಮನೆ ಭಾಸ್ಕರ್ ಶೆಟ್ಟಿಯ ದ್ವಿತೀಯ ಪುತ್ರ, ಬಿಲ್ಲಾಡಿ ಮೇಲ್ಬೈಲು ದಿವಂಗತ ರಾಮಣ್ಣ ಶೆಟ್ಟರು ಹಾಗೂ ಅಜ್ಲಾಡಿ ಮಕ್ಕಿಮನೆ ದಿವಂಗತ ನಾರಾಯಣ ಶೆಟ್ಟರ ಪೌತ್ರ. ಹುಡುಗ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ ಹಿಲ್ ಟಿ ಅನ್ನುವಂಥ ಕಂಪನಿಯಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಈಗ ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಗೊತ್ತಿರುವಂತೆ ಹನಿ ಹನಿ ಸೇರಿದರೆ ಹಳ್ಳ ಅಂತ ಹೇಗಂತೀವಿ, ಅದೇ ರೀತಿ ಒಂದು ಎರಡು ಕುಟುಂಬಗಳು ಸೇರ್ಬೇಕು ಅಂತಂದ್ರೆ ಫಲಪುಷ್ಪಗಳ ಒಂದು ವಿನಿಮಯ ಆಗ್ಬೇಕು. ಮೊದಲು ಕುಟುಂಬದವರು ಒಪ್ಪಬೇಕು, ಅದಾದ ಮೇಲೆ ಹುಡುಗ ಹುಡುಗಿಯ ಒಂದು ರಿಂಗ್ ಎಕ್ಸ್ಚೇಂಜ್ ಅನ್ನುವಂಥ ಕಾರ್ಯಕ್ರಮ ಆಗುತ್ತೆ. ಹುಡುಗಿಯ ತಂದೆ ತಾಯಿಯನ್ನ ಮತ್ತು ಹುಡುಗನ ತಂದೆ ತಾಯಿಯನ್ನ ಸ್ಟೇಜ್ ಮೇಲೆ ಕರೀಲಿಕ್ಕೆ ಇಷ್ಟಪಡ್ತೇನೆ. ಇದೀಗ ನಾನು ಹೇಳದಂತೆ ಹಿಂದೂ ಸಂಪ್ರದಾಯದಂತೆ ಮೊದಲು ಕುಟುಂಬಗಳು ಒಪ್ಪಬೇಕು, ಅದಾದ ಮೇಲೆ ಹುಡುಗನ ರಿಂಗ್ ಎಕ್ಸ್ಚೇಂಜ್ ಅನ್ನುವಂಥ ಕಾರ್ಯಕ್ರಮ ಆಗುತ್ತೆ. ಏನು ವೀಳ್ಯದೆಲೆ ತಾಂಬೂಲ ಇದೆ, ಅದನ್ನ ಬದಲಾವಣೆ ಮಾಡ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.